Hi friends, welcome back to my YouTube channel. ಇವತ್ತು ನನ್ನ ಮುದ್ದು ಕಂದಮ್ಮನ ಬರ್ತಡೇ. Happy birthday.
ಮಗಳನ್ನು ಪಿಕ್ ಮಾಡಿ ಹೋಗುದ ಅಂತ ಬೇಗ.
ಎಲ್ಲೇ ಹೋಗುದು ಹೋಗುದಾದ್ರೆ? ಸೊ ನಾವೀಗ ದೇವಸ್ಥಾನ ಹೋಗ್ತಾ ಇದ್ದೇವೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ಬೆಂಗಳೂರಿಗೆ ಬನ್ನಿ ಅಂತ ಹೇಳಿ ಫೋನ್ ಮಾಡ್ಲಿಕ್ಕೆ ಇರ್ಬೋದು ಯಾರು ಇದೆಲ್ಲ.
ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಸೋಮವಾರ.
ಶಾಲೆ ನಮಗೆ ರಜೆ ಕೊಟ್ಟಿದ್ರು.
ಇವತ್ತು ಕನಕದಾಸ ಜಯಂತಿ, ಹಾಗೆ ಮಗಳಿಗೆ ರಜೆ.
ನೆಕ್ಸ್ಟ್ ಇಯರ್ ಪರ್ಪಲ್ ಇಲ್ಲ, ಈಗಲೇ ಹೇಳಿದ್ದೇನೆ ನಾನು.
ಅವಳೆಷ್ಟು ತಕೊಳ್ಳಿ.
ನೆಕ್ಸ್ಟ್ ಇಯರ್ ಇಲ್ಲ purple. Purple next year. Let's red like your sister's birthday bread was.
ಮಗಳದ್ದೇ selection.
ಬೆಂಗಳೂರಿಗೆ ಹೋಗಿ ತಗೊಳ್ಳೋದು ನಾನು ನಿಂದು ನೆಕ್ಸ್ಟ್ ಮಗಳ ಬೆಂಗಳೂರು.
ನೋಡಿ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಸೈಡಲ್ಲಿ ಎರಡು ಗದ್ದೆಗಳು, ಆಚೆ ಈಚೆ ಗದ್ದೆ ಇತ್ತು ಮೊದಲು. ಈಗ ಫುಲ್ ಗ್ರೌಂಡ್ ಆಗಿದೆ. ಸಂತೆಗಳೆಲ್ಲ ನಡೆಸುವ ಜಾಗ, ಕಂಬಳ ಎಲ್ಲ ನಡೆಸುವ ಜಾಗ. ಇದು ತುಂಬ ವೆಹಿಕಲ್ ಇದೆ, ಯಾಕಂದರೆ ಸೋಮವಾರ ತುಂಬ ಭಕ್ತರು ಬರ್ತಾರೆ ದೇವಸ್ಥಾನಕ್ಕೆ. ಅದೇ ರೀತಿ ಅಲ್ಲಿ ಕಾಣ್ತಿರೋ ಹಾಲಲ್ಲಿ, ಬಲ ಸೈಡಲ್ಲಿರೋ ಹಾಲಲ್ಲಿ ಮದುವೆ ಇತ್ತು. ಸೊ ಅಲ್ಲಿ ಸಹ ಜನ, ಎರಡು ಮದುವೆ, ಆಮೇಲೆ ಸೋಮವಾರ ಭಕ್ತರು ಬರೋದು, ಎಲ್ಲರೂ ಸೇರಿ ಜನರೋ ಜನರು, ದೇವಸ್ಥಾನ ಫುಲ್ ಜನರು ಇದ್ದರು. ನೋಡಿ ದೇವಸ್ಥಾನ, ದೇವಸ್ಥಾನದ ಮುಖ್ಯ ದ್ವಾರ ಕಾಣ್ತಾ ಇದೆ ಅಲ್ಲ, ತುಂಬ ದೊಡ್ಡ ದೇವಸ್ಥಾನ, ಶಿವನ ದೇವಸ್ಥಾನ. ನಾನು ಈ ದೇವಸ್ಥಾನವನ್ನು ತುಂಬ ಸಲ ಹಾಕಿದ್ದೇನೆ, ನನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ ಈ ದೇವಸ್ಥಾನವನ್ನು, ಇದರ ಒಳಗಡೆ ಎಲ್ಲ ಹೇಗಿದೆ ಅಂತೇಳಿ. ಹಾಗೆ ಈ ಸಲ ಸ್ವಲ್ಪವೇ. ನನ್ನ ಮಗಳ ಬರ್ತಡೇ ಡ್ರೆಸ್ ಅವಳದೇ ಸೆಲೆಕ್ಷನ್. ಅವಳಿಗೆ ನೇರಳೆ ಕಲರ್ನ ಡ್ರೆಸ್ ಬೇಕು ಅಂತ ತುಂಬ ಆಸೆ ಪಟ್ಟಿದ್ಲು, ಅದು ಅವಳಿಗೆ ಸಿಕ್ಕಿದೆ. ಮಲಗಿದ್ದಾಳೆ ನನ್ನ
ಎಂತ ಮಾಡುದು?
ಬೇಬಿ.
ನಾವಿಲ್ಲಿ APMCಯಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ನಮಗೆ ಒಂದೆರಡು ಅಡಿಕೆ ಮರ, ಎರಡು ಅಡಿಕೆ ಮರ ಉಂಟು. ಅದರಿಂದ ಸ್ವಲ್ಪ ಅಡಿಕೆ ಸಿಕ್ಕಿದೆ. ಹಾಗೆ ಅದನ್ನು ಕೊಡುವ ಅಂತೇಳಿ ಬಂದಿದ್ದೇವೆ. ದೇವಸ್ಥಾನದಿಂದ ಸೀದಾ ಡೈರೆಕ್ಟ್ APMCಗೆ ಬಂದಿದ್ದೇವೆ. ದೇವಸ್ಥಾನದ ಕುಂಕುಮ ಎಲ್ಲ ಹಾಗೆ ತುಂಬ ಉಂಟು. ಊಟ ಮಾಡಲಿಕ್ಕೆ ನಿಲ್ಲಿಲ್ಲ ದೇವಸ್ಥಾನದಲ್ಲಿ, ಇನ್ನು ಮನೆಗೆ ಹೋಗುದು. ನಾನು ಮಗಳಿಗೊಂದು ಬ್ಯಾಗ್ ನೋಡುದು, ಮಗಳಿಗೆ ಗಿಫ್ಟಾಗಿ ಕೊಡಲಿಕ್ಕೆ ಆಗ್ತದಾ ಅಂತೇಳಿ ನೋಡುವಾಗ ಇತ್ತು. ಫುಲ್ಲು ಸ್ವಲ್ಪ ಕಾಸ್ಟ್ಲಿ ಇದೆ.
ಈಗ ತುಂಬ ಜನ ನೋಡಿದ್ರಲ್ಲ, ಯಾರು ದೊಡ್ಡ ಜನರ ಅವರು ಈಗ ಈ ಟೈಮಲ್ಲಿ ಫ್ರೀಯಾಗಿ ಫಿಲ್ಮ್ ತೋರಿಸ್ತಾ ಇದ್ದಾರೆ. ಮಕ್ಕಳನ್ನು ಫನ್ ಗ್ಯಾಲಕ್ಸಿಯಲ್ಲಿ ಆಟ ಆಡಿಸುವ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇನೆ. ನಾನಿಷ್ಟೊತ್ತು ಮಕ್ಕಳನ್ನೆಲ್ಲ ಕಾಯ್ತಾ ಇದ್ದೆ.
ಮತ್ತೆ ಕಾಮೆಂಟ್ಸ್ ಅಲ್ಲಿ ಹ್ಯಾಪಿ ಬರ್ತಡೇ ಆಗ್ತಿದ್ಯಾ?
ಕಮೆಂಟ್ಸ್ ಅಲ್ಲಿ ಎಲ್ಲರೂ ಮಗಳಿಗೆ ಹ್ಯಾಪಿ ಬರ್ಡೇ ಹೇಳಿ ಹಾಕ್ತಾರೆ. ಬೇಡ ನನ್ನ ಜೀವ. ಸಾಕು, ನಕ್ಕೆ ಬಿಡ. ಇಲ್ಲಿ ತುಂಬಾ ಜನ ಮೂವಿ ನೋಡ್ಲಿಕ್ಕೆ ಬಂದಿದ್ದಾರೆ. ತಮಿಳ್ ಮೂವಿ ಅಮರನ್ ನೋಡ್ಲಿಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಲ್ಲಿ ಯಾರೋ ಒಬ್ಬರ ಲೆಕ್ಕದಲ್ಲಿ Free ticket.
And it is loaded. Free ticket.
ಈಗ ಎಷ್ಟು ಗಂಟೆ ಶೋ ಗೊತ್ತಿಲ್ಲ, ಈಗ ಒಂದು 7:30ಗೆ ಶೋ ಆಗಿರ್ಬೇಕು. ಈಗ ಎಲ್ಲರೂ ಬಂದಿದ್ದಾರೆ. ಎಲ್ಲಿಗೆ ಬಂದದ್ದು ಚಿನ್ನ? ಇಲ್ಲಿಗೆ ಬಂದಾಗಲೇ ಮಗಳಿಗೆ ಗೊತ್ತಂತೆ ಇಲ್ಲಿಗೆ ಬಂದದಂತ. ನೀವು ಹೇಳಲೇ ಇಲ್ಲ. ಎಂತಂತ ಹೇಳಿ? ಹೌದಾ? ಬಂದ ಕೂಡ ಕಾರ್ಡ್ ತಂದಿದ್ದೀರಮ್ಮ ಅಂತ ಕಾರ್ಡ್ ತಂದಿದ್ದೀರಲ್ಲಿ ನಿಮಗೆ ಕಂಡಿದ್ದು ಇದ್ರಲ್ಲಿ ಹೌದಾ?
ಇದರಲ್ಲಿ ಅದಕ್ಕೆ
ಬೇಗ ಸಿಕ್ಕಿತ್ತೇನಾ?
ಮಗಳಿಗೆ ಸರ್ಪ್ರೈಸ್ ಆಗಿ ಇಲ್ಲಿ ಫನ್ ಗ್ಯಾಲಕ್ಸಿಯಲ್ಲಿ ಆಡಿಸಲಿಕ್ಕೆ ಕರ್ಕೊಂಡು ಬಂದಿದ್ದೇನೆ. ಅದು ಅವಳಿಗೆ ಹೇಳಿರಲಿಲ್ಲ, ನಾವು ಅಲ್ಲಿ ಬಂದಾಗಲೇ ಅವಳಿಗೆ ಗೊತ್ತು ಇದರಲ್ಲಿ ಆಡಲಿಕ್ಕೆ. ಹಾಗೆ ಅವಳು ಖುಷಿಯಲ್ಲಿ ಆಡ್ತಾ ಇದ್ದಾಳೆ.
ಮಗಳ ಬರ್ತಡೇ ಗಿಫ್ಟೇ ಇದು. ಇದು ಫನ್ ಗ್ಯಾಲಕ್ಸಿಯಲ್ಲಿ ಆಟ ಆಡಿಸುದು. ತುಂಬ ಖುಷಿಯಲ್ಲಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಸರ್ಪ್ರೈಸ್ ಆಗಿತ್ತು, ಹೇಳಿರ್ಲಿಲ್ಲ ನಾವು ಇಲ್ಲಿ ಬಂದು ಅವಳಿಗೆ ಆಟ ಆಡಿಸ್ತೇವೆ ಅಂತೇಳಿ. ಕೇಕ್ ಕಟ್ಟಿಂಗ್ ಎಲ್ಲ ಮಾಡಲಿಲ್ಲ, ಯಾಕೋ ಗೊತ್ತಿಲ್ಲ. ಮಗಳಿಗೆ ಕೇಕ್ ತರಿಸಿ ಕೇಕ್ ಕಟ್ ಮಾಡಬೇಕು ಹೇಳೋ ಇಂಟ್ರೆಸ್ಟ್ ಎಲ್ಲ ಹೋಗಿದೆ ಅವಳಿಗೆ. ಹಾಗೆ ಕೇಕ್ ಏನು ತರಲಿಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ದು. ಈಗ ರಾತ್ರಿ ಬಂದು ಇಲ್ಲಿ ಆಟ ಆಡಿಸ್ತಾ ಇದ್ದೇವೆ. ಮಗಳಿಗೆ ಡೋನಟ್ ಬೇಕು. ಚೀಸ್ ಕೇಕ್ ಕಾಣಲಿಕ್ಕೆ ಚಂದ ಉಂಟು. ಎಷ್ಟು ಚೀಸ್ ಕೇಕಿಗೆ?
ಕುಕ್ಕಿ ಬೋರ್ಡು.
ಅಂತ ಗೊತ್ತಿಲ್ಲ. ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋದಿಲ್ಲ. ಕೇಕಿನ ದುಡ್ಡಲ್ಲಿ ಬೇರೆ ಒಳ್ಳೆ ಒಂದು ಒಳ್ಳೆ ಫುಡ್ ತಿನ್ನೋದು, ಅದೇ ಒಳ್ಳೆ ಡಿಸಿಷನ್ ಅಂತ ಅನ್ನಿಸ್ತದೆ. ಕೇಕಿಗೆ ಸುಮ್ಮನೆ ಹಣ ವೇಸ್ಟ್ ಮಾಡಿ, ಆ ಒಂದು ಕೇಕ್ ಅದು ಒಂದೇ ಟೇಸ್ಟ್. ಅದೇ ದುಡ್ಡಲ್ಲಿ 1000 ರೂಪಾಯಿಯಲ್ಲಿ ಒಳ್ಳೆ ಫುಡ್, ಎಲ್ಲರಿಗೂ ಒಳ್ಳೆ ರೀತಿ ಫುಡ್ ಎಲ್ಲ ತಿನ್ಬೋದು. ಹಾಗೆ ನಮ್ಮ ಪ್ಲ್ಯಾನ್ ಕಳೆದ ವರ್ಷದಿಂದ ಆ ರೀತಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ ಬರ್ತ್ಡೇನು. ಫ್ರೆಂಡ್ಸ್, ಮಾಲಿಂದ ಹೊರಟೆವು ಮನೆಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅದೇ ರೀತಿ ನನ್ನ ಮಗಳಿಗೆ ಹ್ಯಾಪಿ ಬರ್ಡೇ ಹೇಳಲಿಕ್ಕೆ ಮರಿಬೇಡಿ. ಬಾಯ್ ಬಾಯ್.